ನಮಸ್ಕಾರ, Ashwa Mandira ಡಿಜಿಟಲ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಕದ್ರಿ ಶ್ರೀ ಮಂಜುನಾಥೇಶ್ವರ ದೇವಾಲಯ. ಈ ದೇವಸ್ಥಾನವು ಸುಮಾರು ಕ್ರಿಸ್ತ ಶಕ ಸಾವಿರದ ಅರವತ್ತೆಂಟರ ಹಿಂದಿನ ಪ್ರಾಚೀನ ಐತಿಹಾಸಿಕ ದೇವಾಲಯಗಳಲ್ಲಿ ಒಂದಾಗಿದೆ. ಕದ್ರಿ ಎಂಬ ಹೆಸರಿನ ಬಗ್ಗೆ ಸಾಕಷ್ಟು ಅರ್ಥವಿದೆ. ಇದು ಕದರಿಯಿಂದ ಬಂದಿದೆ, ಅಂದರೆ ಬಾಳೆ ಎಂದರ್ಥ. ಮತ್ತು ಕದರಿ ಬಾಳೆ ಮರಗಳಿಂದ ತುಂಬಿತ್ತು, ಅದಕ್ಕಾಗಿ ಕದ್ರಿ ಅನ್ನುವಂಥ ಹೆಸರು ಬಂದಿದೆ ಅಂತ. ಇನ್ನು ಈ ದೇವಾಲಯದ ಇತಿಹಾಸವನ್ನು ನೋಡ್ತಾ ಹೋದರೆ ಹನ್ನೆರಡನೇ ಶತಮಾನದಲ್ಲಿ ಹಿಂದೂ ಆಗಮಶಾಸ್ತ್ರದ ಪ್ರಕಾರ ಇದನ್ನು ನಿರ್ಮಿಸಲಾಯಿತು. ಕ್ರಿಸ್ತಶಕ ಹದಿನಾಲ್ಕು ಹದಿನೈದನೇ ಶತಮಾನದಲ್ಲಿ ಇದನ್ನು ಗ್ರಾನೈಟ್ ಕಲ್ಲಿನಿಂದ ಪುನರ್ನಿರ್ಮಿಸಲಾಯಿತು. ಮಂಜುನಾಥ ದೇವರ ವಿಗ್ರಹವನ್ನು ಪಂಚಲೋಹದಿಂದ ಮಾಡಲಾಗಿದೆ. ಕದ್ರಿಯು ಪುರಾಣಗಳಿಂದ ಅದರ ಪಾವಿತ್ರ್ಯತೆ ಮತ್ತು ಭಗವಾನ್ ಶ್ರೀ ಮಂಜುನಾಥನ ವಾಸಸ್ಥಾನದ ಬಗ್ಗೆ ತನ್ನದೇ ಆದ ಕಥೆಯನ್ನು ಹೊಂದಿದೆ. ಈ ಕಥೆ ಸಂಸ್ಕೃತದಲ್ಲಿ ಭರದ್ವಾಜ ಸಂಹಿತದಲ್ಲಿ ಲಭ್ಯ ಇದೆ. ಪ್ರಾಚೀನ ದಿನಗಳಲ್ಲಿ ಕದರಿಕ ಸಿದ್ಧಾಶ್ರಮದ ಭಾಗವಾಗಿತ್ತು. ಅನೇಕ ಋಷಿಗಳು, ಸಂತರು ಆಗಾಗ್ಗೆ ಧ್ಯಾನ ಮತ್ತು ತಪಸ್ಸು ಮಾಡ್ತಾ ಇದ್ರು. ವಿಷ್ಣುವಿನ ಅವತಾರವಾದಂತಹ ಪರಶುರಾಮನು ಅಹಂಕಾರಿ ಕ್ಷತ್ರಿಯ ರಾಜರನ್ನ ನಾಶ ಮಾಡಿ ವಶಪಡಿಸಿಕೊಂಡ ಭೂಮಿಯನ್ನ ಕಶ್ಯಪ ಋಷಿಗೆ ದಾನ ಮಾಡ್ತಾರೆ. ದಾನ ಮಾಡಿದ ಭೂಮಿಯಲ್ಲಿ ಆಶ್ರಯ ಪಡೆಯೋದು ಪುಣ್ಯ ಅಲ್ಲ ಅಂತ ಭಾವಿಸಿ ಪರಶುರಾಮರು ಸಹ್ಯಾದ್ರಿ ಪರ್ವತ ಪ್ರದೇಶದಲ್ಲಿ ಶಿವನ ಕಠಿಣ ತಪಸ್ಸು ಮತ್ತು ಧ್ಯಾನವನ್ನು ಮಾಡಿ ಆಶ್ರಯಕ್ಕಾಗಿ ಹೊಸ ಭೂಮಿಯನ್ನು ಹುಡುಕ್ತಾ ಇರ್ತಾರೆ. ಭಗವಾನ್ ಅವರ ಮುಂದೆ ಕಾಣಿಸಿಕೊಂಡು ಮಾನವ ಕುಲದ ಒಳಿತಿಗಾಗಿ ಮಂಜುನಾಥನಾಗಿ ನಾನು ಅವತರಿಸ್ತೇನೆ ಅಂತ ಹೇಳಿದ ಮೇಲೆ ಕದಳೀವನ ಅಂತ ಅಂದ್ರೆ ಕದಳೀವನ ಇಂದಿನ ಕದ್ರಿ ಅಲ್ಲಿ ನನ್ನನ್ನು ಧ್ಯಾನಿಸಬೇಕು ಅನ್ನುವಂಥ ಸೂಚನೆಯನ್ನು ನೀಡಲಾಗುತ್ತೆ. ಪರಶುರಾಮನು ಕದಳಿವನವನ್ನು ನೋಡ್ತಾರೆ. ಅದು ಸಹ್ಯಾದ್ರಿ ಪರ್ವತದಿಂದ ಹತ್ತು ಯೋಜನೆ ದೂರದಲ್ಲಿರುತ್ತೆ ಮತ್ತು ಸಾಗರದಿಂದ ಕೂಡಿತ್ತು. ಅವನು ಸಾಗರ ರಾಜನನ್ನು ಆ ಕದಳಿವನನ್ನು ತನಗಾಗಿ ಬಿಡಬೇಕು ಅಂತ ಕೇಳಿಕೊಂಡು, ಆದರೆ ಸಾಗರ ರಾಜನು ತನ್ನ ಆಸೆಯನ್ನು ಪೂರೈಸಲಿಲ್ಲ. ಸಾಗರ ರಾಜನ ಈ ಕೃತ್ಯದಿಂದ ಕೋಪಗೊಂಡಂತಹ ಪರಶುರಾಮರು ತನ್ನ ಕೊಡಲಿಯನ್ನು ತೆಗೆದುಕೊಂಡು ಸಾಗರ ರಾಜನ ಮೇಲೆ ಗರ್ಜಿಸಿದನು. ಭೂಮಿಯನ್ನ ದಾನ ಮಾಡುವ ಮೂಲಕ ಭಯಭೀತನಾದ ರಾಜನು ತನ್ನ ಆಶ್ರಯವನ್ನು ಪಡಿತಾನೆ. ಶಿವನ ಆದೇಶದಂತೆ ಪರಶುರಾಮರು ಹೊಸ ಭೂಮಿಗೆ ಭೇಟಿ ನೀಡಿದಾಗ ಅಲ್ಲಿ ಒಂದು ಕದಳೀವನ ಮತ್ತು ಒಂದು ರಸಕೂಪ ಅಂದ್ರೆ ಬಾವಿ ಕಂಡು ಬರುತ್ತೆ. ಆ ರಸಕೂಪದಲ್ಲಿ ಶಿವನು ಪರಶುರಾಮನ ಮುಂದೆ ಪ್ರತ್ಯಕ್ಷನಾಗಿ ವಿಶ್ವಕರ್ಮನ ಸಹಾಯದಿಂದ ಅಲ್ಲಿ ದೇವಾಲಯವನ್ನು ನಿರ್ಮಿಸೋದಕ್ಕೆ ಆದೇಶವನ್ನು ಕೊಡ್ತಾರೆ. ಅದರಂತೆ ವಿಶ್ವಕರ್ಮನು ಒಂದು ದೇವಾಲಯ ಮತ್ತು ಪಟ್ಟಣವನ್ನು ನಿರ್ಮಿಸ್ತಾರೆ. ಕಾಲಾನಂತರದಲ್ಲಿ ವಿವಿಧ ವಿದ್ವಾಂಸರು, ಋಷಿಗಳು, ಸಂತರು, ತತ್ವಜ್ಞಾನಿಗಳು ಇಲ್ಲಿಗೆ ಬಂದು ಆಶ್ರಯವನ್ನು ಪಡಿತಾರೆ. ನಂತರ ಶಿವನ ಪತ್ನಿ ಪಾರ್ವತೀ ದೇವಿ ಕೂಡ ಇಲ್ಲಿ ನೆಲೆಸೋದಕ್ಕೆ ನಿರ್ಧಾರವನ್ನು ಮಾಡ್ತಾರೆ. ಶಿವನ ಆದೇಶದಂತೆ ಸಪ್ತಕೋಟಿ ಮಂತ್ರಗಳು ಇಲ್ಲಿ ಸಪ್ತ ತೀರ್ಥಗಳಾಗಿ ನೆಲೆಸ್ತವೆ. ಈ ಏಳು ಕೊಳಗಳ ಸ್ನಾನ ಮಾತ್ರದಿಂದ ಸಕಲ ಪಾಪಗಳು ಕಳೆದು ಹೋಗುತ್ತೆ ಅನ್ನುವ ನಂಬಿಕೆಯೊಂದಿಗೆ ಇಲ್ಲಿನ ಕಳಶ ಸ್ನಾನಕ್ಕೂ ಅಷ್ಟೇ ಮಹತ್ವ ಇದೆ. ಇಲ್ಲಿನ ಸ್ನಾನದ ನಂತರ ಇಲ್ಲಿನ ಪರಿವಾರ ದೇವತೆಗಳಾದಂಥ ಶ್ರೀ ಗಣೇಶ, ದುರ್ಗಾ ಪರಮೇಶ್ವರಿ ದರ್ಶನದ ನಂತರ ಶ್ರೀ ಮಂಜುನಾಥನ ಪೂಜೆ ಮತ್ತು ದರ್ಶನ ಮನುಷ್ಯರ ಎಲ್ಲ ಕಷ್ಟಗಳಿಗೆ ಪರಿಹಾರದಾಯಕವಾಗಿದೆ. ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಯ ಮೂಲ ಸಾನ್ನಿಧ್ಯ ಇದಾಗಿದ್ದು, ಶ್ರೀ ವಾದಿರಾಜ ಗುರುಗಳ ಆದೇಶದಂತೆ ಅಣ್ಣಪ್ಪ ಸ್ವಾಮಿಯು ಮಂಜುನಾಥ ಸ್ವಾಮಿಯ ಒಂದಂಶವನ್ನು ತಂದು ಧರ್ಮಸ್ಥಳದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಅದುವೇ ನಾವೆಲ್ಲರೂ ಕಾಣುವಂಥ, ಆರಾಧಿಸುವಂಥ ಹಿಂದೂಗಳ ಅತಿದೊಡ್ಡ ಶ್ರದ್ಧಾ ಕೇಂದ್ರ ಧರ್ಮಸ್ಥಳವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ Ashwa Mandira ಡಿಜಿಟಲ್.